ತಿಳಿದು ಕೇಳಿದ್ರೆ ಉದ್ಧಾರ ಆಗೇ ಆಗ್ತದೆ, ತಿಳಿದ ಕೇಳಿದ್ರು ಉದ್ಧಾರ ಮಾಡ್ತಾರೆ. ಇಂಥ ಸಾಮರ್ಥ್ಯ ಮಾತಿನಲ್ಲಿ ಐತಿ. ನೀವು ಇಲ್ಲಿ ಕೂತಿರಲ್ಲ, ಮನ್ಯಾಗ ಹಿಂಗ್ ಕುಂಡ್ರಕ್ಕಾಕತ್ರಿ, ಅವ್ರಿಗೆ ಆಗುದಿಲ್ಲ, ನಿಮ್ಗೂ ಆಗುದಿಲ್ಲ. ಅವು ಕುಂಡ್ರು ಕೂಡ ಹಂಗಿಲ್ಲ, ಒಳಗೆ ಸುತ್ತಾವ, ಅವು ಬೇರೆ ಇರ್ತಾವ, ಬೇರೆ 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 ವ್ಯವಸ್ಥಾವ. ಅದಕ್ಕೆ ತಾವೆಲ್ಲರೂ ಕೇಳಿದ್ರಿ. ಈಗ ಒಂದೇ ಮಾತು ಉಳಿಸ್ಯಾರ ಅವ್ರು ಕಡೆಗೆ ಒಂದು ಪದ್ಯದಾಗ. ಯಾವ್ದ್ರಿ? ವಿಷಮ ಸಂಸಾರವಿದನು ಕನಚಂದರಿ. ವಿಷಮ ಅಂತಂದ್ರೆ ಹೇಳಿದ್ರು ಅವರು, ಅದು ಸಮಸತ್ತ ಉಳಿದಿಲ್ಲ. ಇದೊಂದು ಐತಲ್ಲ, ಇದೊಂದು ಹೂ ಐತಿ, ಇದೊಂದು ಹೂ ಐತಿ, ಎರಡು ಹೂನ, ಇದು ಹಿಂಗೈತಿ, ಇದು ಹಿಂಗೈತಿ, ಇದು ಕೆಂಪು ಐತಿ, ಇದು ಸಮಸತ್ತ ಉಳ್ಳದ್ದಲ್ಲ. ಹೆಂಗ ಹಂಗ ಈ ವಿಷಯಗಳೇನದಾವಲ್ಲ, ಇವು ಸಮಸತ್ತ ಉಳ್ಳ ವಿಷಯಗಳಲ್ಲ. ಇದು ವಿಷಮ. ಒಂದಿದ್ರೆ ಒಂದ್ ಇರಂಗಿಲ್ಲ, ಒತ್ತಾಟ ಆದ್ರೆ ಒತ್ತಾಟ ಇರಂಗಿಲ್ಲ. ಅದು ಬಹಳ ಮಜಾ ಅದ ನಿಮ್ಗೆ ಹೇಳ್ತೀನಿ. ಒಂದ್ ಕೊರತಿರ್ಲಾದ ಬದುಕಾಕ ಆಗೋದಿಲ್ಲ ನಮಗೆ. ಯಾವತ್ತು ಕೊರತೆ ಕಾಣಿಸುತ್ತೆ, ಯಾವತ್ತು ಕೊರತೆ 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 ಬೇಕು ಬೇಕು ಬೇಕು. ಸುಮ್ಮೊಂದು ಒಂದು ಉದಾಹರಣೆ ಹೇಳ್ಬಿಡ್ತೇನೆ ನಿಮ್ಗೆ, ಹೆಂಗ್ ಮಾಡ್ತೈತೆ ಅಂತಂದ್ರೆ ಬೇಕು ಅನ್ನೋದು. ಒಬ್ಬ ದೊಡ್ಡ ಶ್ರೀಮಂತ, ಬಹಳ ದೊಡ್ಡ ಶ್ರೀಮಂತ, ಬಹಳ ದೊಡ್ಡ ಶ್ರೀಮಂತ, ಸಾವಿರಾರು ಕೋಟಿ ಆಸ್ತಿ, ಮನೆಯದು ಚಂದನದಿಂದ ಕಟ್ಟಿಗೆಯಿಂದ ಕಟ್ಟಿಸಿದ್ದ. ಸೈಡ್ ಎಲ್ಲ ಒಳಗೆ ತಗಡ ಆ ಇದ್ರದ್ದು ಬಡಿಸಿದ್ದ ಅವನು, ತಾಂಬೂರ್ದು ಮೇಲೆ ಬಂಗಾರ ಗಿಲಿಟ್ ಮಾಡಿಸಿದ್ದ. ಅಷ್ಟು ಕೋಟಿ, 2-3 ಅಂತಸ್ತು ಮನಿ, ಅದು ಎತ್ತರ ಮನಿ. ಎಲ್ಲರೂ ನೋಡಿದ್ರೆ ಬಿಡ ಏನಂತಿದ್ರು, ಸಾಹುಕಾರ ಮನಿ, ಸಾಹುಕಾರ ಮನಿ ಅಂತಿದ್ರು ಅವ್ರು. ಜನ ಅನ್ನೋರಲ್ರಿ, ಈಗ ಅನ್ನೋದಿಲ್ಲ. ಇದಕ್ಕೆ ಏನಂತೀರಿ ನೀವು? ಎಲ್ಲವನು ಗುಡಿ, ಎಲ್ಲವನು ಗುಡಿ ಏನು ಮತ್ತೇನ್ ಬೇರೆ ಏನು ಅನ್ನೋದಿಲ್ಲ. ಎಲ್ಲವನ್ನ ದೇವಸ್ಥಾನ ಎಲ್ಲವನ್ನ ಅನ್ಬೇಕು. ಸಾಹುಕಾರ ಮನಿ ಇದ್ರೆ ಸಾಹುಕಾರ ಮನಿನ ಅನ್ಬೇಕು. ಬಡವರ ಮನಿ ಇದ್ರೆ ಅವ್ ಬಡವ್ರ ಮನಿ ಗುಡಿಸಲ್ಲ. ಬಡವ್ರದ್ದೇನು ನೆನಪು ಭಾಳ ಕಡಿಮೆ ರೀ. ಬಡವ್ರ ಮನಿ ನೆನಪು ಮಾಡ್ತಾರ? ಬಡವ್ರ ನೆನಪು ಮಾಡೋದಿಲ್ಲ. ಯಾರು ನೆನಪು ಮಾಡ್ತಾರೋ? ಸಾಹುಕಾರನ ನೆನಪು ಮಾಡ್ತಾರೋ, ಸಾಹುಕಾರನ ಕರಿತಾರೋ. ಅವ್ರಿಗೆ ಏನ್ ಮಾಡ, ಅವ್ರು ಚಲೋ ಇದ್ರಂದ್ರೆ ಮಾಡ್ತಾರ. ಮತ್ತೆ ಅವ್ರ ಜೀವನಕ್ಕಂದ್ರೆ ಏನ್ ಮಾಡಂಗಿಲ್ಲ. ಕೊಡ್ಲಾರ್ದಂಗ ಉಣ್ಲಾಕ ತಿನ್ಲಾಕ ಏನ್ ಕೊಡ್ದಿದ್ರ, 4 ರೂಪಾಯಿ ಸಹಾಯ ಮಾಡ್ತಿದ್ರ, ಏ ಅವನ್ ಮಾಡ್ತಾನೆ ನಡಿ ಸಾಹುಕಾರ, ಮೊದಲ ಸಾಹುಕಾರ ಸಾಹುಕಾರ ಮುಂದೆ ಅನ್ನೋದು, ಏ ನಡಿ ಅವನು ಸಾಹುಕಾರ ಅವನೇ ಮಾಡ್ತಾನೆ. ಇಂಥ ಕಂಪನಿ ನೀವು ಬಹಳ ಮಜಾ ಆದ್ರಿ ಜಗತ್ತಿನಾಗ. ಅದಕ್ಕೆ ನೀವು ನೋಡ್ರಿ ಹೇಳಿದ್ರು ವಿಷಮ ಸಂಸಾರ ವಿಷಮತೆ ಅಂತ ಹೇಳಿದ್ರು. ಅವ ದೊಡ್ಡ ಸಾಹುಕಾರ. ಅವ ಏನಾಕಿತ್ತು ಅಂತಂದ್ರೆ ದಿವಸ ಮಲ್ಕೊಳಕ್ ಅವನ ಪಲ್ಲಂಗ್ ಹೆಂಗಿತ್ತಂತಂದ್ರ ಚಂದನ ಕಟ್ಟಿಗಿದು ಅದ್ರ ಮ್ಯಾಲ ಹಂಸ ತೂಲಿಕ ಅಂತ ಹಂಸದ ತುಪ್ಪಳದಿಂದ ಗಾದಿ ಮಾಡಿಸಿದ್ರು. ರಾಜ ಅವಾಗ ಅಷ್ಟು ಭೋಗಗಳು, ಅಷ್ಟು ಶ್ರೀಮಂತವ. ಮಲ್ಕೊಂಡ್ರೆ ನಿದ್ದೆನ ಬರ್ತಿದ್ದಿಲ್ಲ ಅವಾಗ. ಮಲ್ಕೊಳ್ಳೋಣ ನಿದ್ದೆನ ಬರ್ತಿದ್ದಿಲ್ಲ. ಹೊತ್ತು ಮುಣಗಣ ಒಟ್ಟು ನಿದ್ದೆ ಹತ್ತಿದ್ದಿಲ್ಲ ಅವ. ಅಲ್ಲಿ ಅವರಲ್ಲಿ ಕೆಲಸ ಮಾಡ್ಲಕ್ಕ ಒಂದಿಬ್ರು ಗಂಡ ಹೆಂಡತಿದ್ರು. ಒಂದಿಂದ ಒಂದು ಹುಡುಗಿ ತಾಳು ಅವ್ರಿಗೆ ಕಸ ಹೊಡಿದು, ಅವ್ರ ಸುತ್ತಗಟ್ಟೆ ಗಿಡಗಳಿಗೆ ನೀರು ಹಾಕೋದು, ಆ ಹೆಣ್ಮಕ್ಳು ಅವ್ರ ಮನ್ಯಾಗ ಮುಸ್ರಿ ತೊಳೆದು, ಗಂಡ ಎಲ್ಲ ಹೊರಗಿನ ಕೆಲಸ ಮಾಡ್ತಿದ್ದ. ಅವ್ರೇನ್ ಮಾಡ್ತಿದ್ರು, ಹೊತ್ತು ಮುಳುಗಣ ಇದ್ದಟ ಅವ್ರ ಮನೆಯಿಂದ ಅಡಿಗೆ ಮಾಡಿ ಉಳ್ದದ್ದು ಹೋಯಕ್ಕೆ ಹೆಣ್ಮಗಳು ಅವ್ರಿಬ್ರು ಕೂಡ ಗಂಡ ಹೆಂಡತಿ ತಿಂದು ಹುಡುಗ ತಿನ್ನಿಸಿ ಗತ್ತಿ ಮಾಡ್ಕೊಂಡ್ರು ಹೊತ್ತು ಉಂಡತನ ಹೆಸರಿಗೆ ಆಗ್ತಿದ್ದಿಲ್ಲ ಅವ್ರಿಗೆ.
ಅವ್ರು ಹೊತ್ಕೊಂಡು ಹಾಸ್ಕೊಂಡು ಗಚ್ಚಿ ಮಾಡ್ಕೊಂಡ್ಬಿಡೋರು. ಅದು ಗುಡಿಸಲು ಇತ್ತು, ಬಾಕಲಿಗೆ ಬಾಕಲು ಇದ್ದಿದ್ದಿಲ್ಲ, ಏನಿದ್ದಿದ್ದಿಲ್ಲ. ಆ ಚಪ್ಪರ್ಕೊಂಡು ತಟ್ಟು ದೋತ್ ಬಿಟ್ಟಿದ್ರು. ಇವ್ ಸಾವುಕಾರ ರಾತ್ರಿ ನಿದ್ದೆ ಹತ್ತಿದ್ದಿಲ್ಲ. ಅದು ಯಾಂತಿದ್ಲು, ಮಕ್ಕಳಿದ್ರು, ಹೋಗಿತ್ತು, ಬೆಳ್ಳಿ ಬಂಗಾರ ಮುತ್ತು ರತ್ನ ಎಲ್ಲ ಸಾಕಷ್ಟಿತ್ತು. ಇವು ನನಗೆ ನಿದ್ದೆ ಹತ್ತುವಲ್ಲ ಅಂತ ಹೇಳಿ ಹೋಗಿ ದೇವರ ಕೇಳಿ ನಾವು ಇಂಥವ್ರಂತೆ ಹೋಗಿ ದೇವರ ಕೇಳೋಣ, ದುರ್ಗೋ ಕಾಡ್ಲ ಅಂತ ಹೇಳ ನಾವು. ಅವ್ರು ಅದನ್ನ ಹೇಳ್ತಾರೆ, ನೀವು ಯಾರು ದೇವರ ಕೇಳ್ಕೊಂಡು ನಿಮ್ಮ ಮನಿ ದೇವ್ರದ್ದು ಯಾವ್ದು ಅಂತ ಕೇಳ್ತಾರೆ. ಎಲ್ಲ ನೋಡಿ ಎಲ್ಲೋ ಕಾಳ ಕಚ್ಚಾಳವು ಅವ್ ಎಲ್ಲೋ ಎಲ್ಲ ಮಾಡಿದ, ಎಲ್ಲ ಏನ್ ಮಾಡಿ ನೀವು ಏನ್ ಮಾಡುತ್ತೆ ಅದನ್ನೆಲ್ಲ ಮಾಡ್ತಾನಂದ. ಅದೆಲ್ಲ ಮಾಡಿದ್ರೆ ನಿದ್ದೆ ಹತ್ತಿಲ್ಲ, ನಿದ್ದೆ ಹತ್ತಿಲ್ಲ. ಮಾತು ಚೀಟಿ ಮಾಡಿ ಕಟ್ಕೊಂಡ, ಕೊಳ್ಳಾಗ ಏನೇನು ಕಟ್ಕೊಂಡ, ಕೈಯಾಗ ಕಟ್ಕೊಂಡ, ಕಾಲಾಗ ಕಟ್ಕೊಂಡ, ಕಟ್ಕೊಂಡ್ರೆ ಏನ್ ನಿದ್ದೆ ಹತ್ತದ್ರಿ? ಒಳಗ್ ಚುಚ್ಚುದು ಬೇರೆ ಇತ್ತು, ಒಳಗೆ ಚುಚ್ಚು ಚುಚ್ಚುತ್ತಾವ ಅದು. ತಿರ್ಗಾ ಅಲ್ಲಿ ಹೋಗವ ಸಾವುಕಾರ ಕೆಳಗೆ ಇಳಿದು ಬಂದು ತಿರ್ಗಾಡಿ ಅವ್ರ ಬಾಕಲ ತಟ್ಟು ತೆಗ್ದು ಹೊರ್ರ ಹೊರ್ರ ನಿದ್ದೆ ಮಾಡ್ತಿದ್ರು ಅವ್ರು. ಅಯ್ಯೋ, ಅವ್ರು ನಿದ್ದೆ ಮಾಡಿದವ್ರು ಇವನು ಹೊಟ್ಟೆ ಉರಿತಿತ್ತು. ನಾವು ಎಂತ ನಾವ್ರಿಗೆ ಏನೂ ಇಲ್ಲ, ನಮ್ಮಲ್ಲಿದ ಉಳ್ದದ್ದು ಅಡಿಗೆ ತಿಂದು ನಮ್ಮಲ್ಲಿ ಕೆಲಸ ಮಾಡಿ ಹಿಂಗ ನಿದ್ದೆ ಮಾಡ್ತಾನಂದ್ರೆ ಇದು ಏನಿರ್ಬೇಕು? ಅವ್ನು ಚಿಂತಿತ್ತ. ಯಾವ ದೇವರನ್ನು ಕೇಳಿಬಿಟ್ಟ, ಪಂಚಾಂಗನೂ ಬಿಟ್ಟ. ದೇವ್ರ ಏನ್ ಹೇಳ್ತಾವ ಮೊನ್ನೆ ಅವ್ರದ್ದು ಅವಕ್ಕ ಗೊತ್ತಿಲ್ಲ. ಅವಕ್ಕೆ ಯಾವ ಹೇಳ್ತಾನೆ, ಯಾವ ಜ್ಯೋತಿಷ ಏನೇನವ, ಏ ಯಾರು ಏನು ಗೊತ್ತಿಲ್ರಿ. ಏನ್ ಈ ಜಗತ್ತಿನೊಳಗೆ ಯಾವ ಏನು ಯಾರ್ದು ಯಾವ್ದು ಗೊತ್ತಿಲ್ಲ. ನಿಂದ ನಿನಗ ಗೊತ್ತಿಲ್ಲ ಅಂದ್ರೆ ನಂದೇ ನಿನಗೆ ಗೊತ್ತಾಗತ್ತಿ? ನನ್ನ ಶರೀರದಾಗ ಏನಾಕತ್ತ ನನ್ಗೆ ಗೊತ್ತಿಲ್ಲ. ನನ್ನ ತಲೆಯಾಗ ಯಾವಾಗ ಮೂನ್ಯಾಗ ಏನಾಕತ್ತೋ, ಕಿವ್ಯಾಗ ಏನಾಕತ್ತೋ ಗೊತ್ತಾಗತ್ತಿ? ಹೊಟ್ಟೆಯಾಗ ಏನ್ ಗೊತ್ತಾಗೋದಿಲ್ಲ. ಗೊತ್ತರ ಆಗಲಾರ್ದಂಗಿದ್ರು ಜಗತ್ತಿನ ನನಗೆಲ್ಲ ಗೊತ್ತಾದಂಗ ತಿರುಗಾಡ್ತೀವಿ. ಇದ ದಡ್ಡತನ, ಇದ ಅಜ್ಞಾನ, ಇದ ಹುಚ್ಚುತನ. ನಿಮ್ಗೆ ಹೇಳ್ತೀನಿ, ನಾವೆಲ್ಲ ಒಂಥರ ಹಿಂಗ್ ನಾವೊಂಥರ ಮಾಡ್ತಿರ್ತೀವಿ ಸ್ವಾಮಿಗಳು, ನಮ್ಗೆ ಇದ ಬೇಕು ಇಂಥದ ಬೇಕು ಸುಮ್ಮ ಹಾಕೊಳ್ಳೋದಪ್ಪ. ನಮಗೆ ಅರಿವು ನಿಮಗೆ ಹಾಕೊಂಡೆ ನನ್ನ ಸ್ವಾಮಿ ಬೇಕಾದ್ರೆ ಬಿಡೋದಕ್ಕೆ ನನಗೇನಾಗಿತ್ತು, ನನಗೆ ಬೇಕಾಗಿತ್ತು ಆನಂದ ಅನ್ಸಿತ್ತು ಹಾಕೊಂಡೆ. ನಿಮ್ಗೆ ಹೆಂಗ ಅನಾಗಿತ್ತು ಹಾಕೊಂಡ್ರಿ? ಸಾವ್ಕಾರ ಹೆಂಗೆ ಹಾಕೊಂಡಾರು? ಇವ್ನು ಲುಂಗಿ ಹಾಕೊಂಡ್ ಬಂದಾರ, ಅವ್ರ ಸಾವ್ಕಾರ ನಂದು ಅನ್ಸೈತಿ. ಅವ ಯಾಕೆ ಲುಂಗಿ ಹಚ್ಚಾನಂದ್ರೆ ನೀವು ನಿಮ್ಗೆ ಯಾವ ಬೇಕು ಆ ಸೀರೆ ಉಟ್ಕೊಂಡ್ ಬಂದಾರಿ, ಮತ್ತೆ ನೀನು ಅಂಗಿ ಹಾಕೊಂಡ್ ಬಂದ ಕೂತ ಅವ್ರಿಗೆ ತೃಪ್ತಿ ಆಗುವ ನೀವು ಬದುಕ್ರಿ, ಮಂದಿನ ಹಾಳು ಮಾಡಬೇಡ್ರಿ. ಅವ್ ನೋಡಿ ಅವಾಗ ಹೊಟ್ಟೆ ಉರಿ ಆಕತ್ರಿ. ಅವ್ ನೋಡಿದ ಒಬ್ಬ ಸ್ವಾಮಿಗಳು ಹಾಲು ಹೊಂಟಿದ್ರು ಇಂಥ ಸಾದಾ ಮನುಷ್ಯರೇ. ಅವ್ರು ಹೋಗಿ ನಮಸ್ಕಾರ ಮಾಡಿಪ್ಪ, ಒಳಗೆ ಬರಿಂದ ಒಳಗೆ ಕರೆದ್ರು. ಕರೆದು ಹೋಗಿ ಕೂತ ಈ ಅಪ್ಪ ಪ್ರಸಾದ ಊಟ ಮಾಡ್ತೀರಂದ್ರೆ ಚಲೋ ಧಾರ್ಮಿಕ ಮನುಷ್ಯ ಇದ್ದ ಅವನು. ಊಟ ಏನ್ ಬೇಡಪ್ಪ ನಾ ಮಾಡೀನಿ. ಎಲ್ಲಿ ಮಾಡೀನಿ ಅಂದ, ಎರಡು ರೊಟ್ಟಿ ತಂದಾನೆ ಅಲ್ಲಿ ಆ ಮನ್ಯಾಗ ಬಂದ ಆ ಮನ್ಯಾಗ ಬಂದ ಗಿಡದ ಬಡ್ಡೆ ತಂದು ಕೂತ್ ತಿಂದಾನೆ, ಅಲ್ಲಿ ಬೋರ್ನ ನೀರು ಕುಡ್ದು ಬಂದ, ನೀನ್ ಬೇಡ ನಾವು. ನೀವು ತಲೆಯಾಗ ಒಂದೇ ಇತ್ತಲ್ಲ, ಅವನು ಕೇಳ್ಬೇಕಂದ ನನಗೆ ನಿದ್ದೆ ಹತ್ತುವಲ್ದು, ಅದು ಹಿಂಗಾಕತಿ, ಒಟ್ಟ ನನಗೆ ಇಷ್ಟ 6 ತಿಂಗಳಾತು ನಿದ್ದೆನ ಬರುವಲ್ದು ಹಿಂಗಾಗೈತಿ. ಮತ್ತು ಅವರು ಗುಡಿಸಲ್ದಾಗ ಅಡ್ಡಿದಾರಲ್ಲ, ಅವ್ರು ನಮ್ಮಲ್ಲಿ ಆಳದಾರ, ಅವ್ರು ಕೆಲಸ ಮಾಡ್ತಾರ, ಸಂಜೆಗೆ ಊಟ ಮಾಡಿ ಮಲ್ಕೊಂಡಿದ್ರು ನಿದ್ದೆ ಅವ್ರಿಗೆ ಹತ್ತತಿ. ನಾ ಬೆಳತಾನ ಎಂತ ಹಾಕಿ ಏನ್ ಬೇಕಾ ತಿಂದ್ರು ಒಂದ್ ನಿದ್ದೆ ಹತ್ತಲಿಕ್ಕೆ ಊಟ ಸಿಮೆ ಹತ್ತಂಗಲ್ರಿ. ಊಟ ಸಿಮೆ ಹತ್ತಲಿಕ್ಕಂದ್ರ ಮನುಷ್ಯ ಏನಾಕತಿ?
ಹಿಂಗಾಗತ್ತೆ ಅದು ಬಡಕ ತುಜಿ ತುಂಬಿದೆ ಎಮ್ಮಿಗತ್ತೆ ತುಜಿ ಹಿಂಗಿರ್ತಾವಲ್ಲ ಎಮ್ಮಿ, ಅದು ಹಿಂಗೆ ಹಿಂಗೆ ಆಗಿದ್ದ ಸಾವುಕಾರ ಇದ್ರೆ ಅರ್ಬಿ ಮೇಲೆ ಹಾಕಿದ್ರೆ ಒಳಗೆ ಒಳಗೆ ಕೊರಿತಿರ್ತಾವ. ಅವಾಗ ನಾವ ನೀ ಒಂದು ಕೆಲಸ ಮಾಡಿ ಅಂದವ. ಅವ್ನು ನೋಡ ನಿನ್ ಹೊಟ್ಟೆ ಉರಿತೈತಿಲ್ಲ, ಒಂದು ಕೆಲಸ ಮಾಡ ನಿನಗತ್ತೆ ಅಕ್ಕ ಏನಂತ ಕೇಳ್ದ, ನಿನ್ನ ಮನ್ಯಾಗ ಅವಾಗ ಬಂಗಾರ ನಾಣ್ಯದ್ದು 1,000 ರೂಪಾಯಿ ಬಂಗಾರ ನಾಣ್ಯ ಒಂದು ಚೀಲ ಹಾಕಿ ಹಾಕಿ ಅವ್ರ ಬಾಕಲ್ದಾಗ ಒಗದ್ ಬಿಡು. ಅವ್ರ ಎದ್ದು ರೂಪಾಯಿ ಅವ್ರ ಕಾಲಿಗೆ ಬಿಡಬೇಕು, ಅದನ್ನ ಅವ್ನು ನೋಡಕತ್ತ ನಿನ್ನ. ಅವ್ನ ಸಾವುಕಾರ ಹೇಳಿದವ, ಅವ್ನ ರೊಕ್ಕಿದ್ದು ತಂದು ಹೋದ್ ಬಾಕಲ್ದಾಗ ಹೋಗದ. ಅವ ಮೊದಲ ಹೆಣ್ಮಗಳ ಮೊದಲು ಹೇಳ್ತಾರೆ ಹೆಣ್ಮಕ್ಳ ಮನ್ಯಾಗ. ಈಗ ಈ ಕಡೆ ಹೆಂಗೆ ಹೇಳ್ತಾರೆ, ಯಾರು ಗಂಡಸರು ಹೇಳ್ತಾರೆ ಹೆಣ್ಮಕ್ಳು ಹೇಳ್ತಾರೆ ಗೊತ್ತಿಲ್ಲ ನನಗೆ. ಅವಾಗ ಅವಾಗ ಹೇಳ್ತಿದ್ರೆ, ಈಗೆಲ್ಲ ಗಂಡಸರು ನಮ್ಮ ಕಡೆ ಗಂಡಸರು ಮೊದಲು ಹೇಳ್ತಾವ. ಅವು ಎದ್ದು ಕಸ ಹೊಡೆದು ಹೊರಗೆ ನೀರು ಹಾಕಿ ವಿಭೂತಿ ವಿಭೂತಿ ಹಾಕ್ತಾವ. ಅಲ್ಲಿ ನೀರು ಕಾಸಿ ಹೆಣ್ಮಕ್ಳು ನೆನೆಸ್ತಾರೆ. ನಮ್ಮ ಕಡೆ ನಿಮ್ಮ ಕಡೆ ಹೆಂಗೈತಿ ಪದ್ಧತಿ ಗೊತ್ತಿಲ್ಲ. ಮತ್ತೆ ನೀವೆಲ್ಲ ಹಂಗೆ ಮಾಡಕ್ ಹಚ್ಚಿರುವ ಅವ್ರು ನೀವೇ ಹೇಳ್ರಿ ಮೊದಲು. ಹಿಂಗೆ ಹೇಳ್ಯಾರಪ್ಪ ಮಾಡ್ಬಿಟ್ಟಿದ್ರಿ ನೀವು, ಹಂಗೇನಿಲ್ಲ. ಅವಾಗ ಹೆಣ್ಮಗಳು ಎದ್ದು ಕಾಲಿಗೆ ಹಚ್ಚಿರ್ ಬಿಡಿತಾವ. ಹಿಂಗೆ ತಗೊಂಡು ನೋಡಿದ್ಲು, ಹಿಂಗೆ ಅಳಿಯಾಡ್ಸಿದ್ದು, ಒಳಗೆ ರೊಕ್ಕಿತ್ತು, ಬಂಗಾರ ನಾಣ್ಯ ಹಣ ಇತ್ತು. ಗಂಡನೇ ಬಿಸಿಲು, ಹೇಳ್ರಿ ಹೇಳ್ರಿ ಏನೋ ಬಿದ್ದೈತಿ ನಮ್ಮ ಬಾಕಲ್ದಾಗ ತಂದು ಏನೈತೆ ಅಂತ ನೋಡ್ತಾ ಇಬ್ರು ಬಿಚ್ಚಿ ನೋಡಿದ್ರು. ನೋಡಿದ್ರೊಳಗ ಬಂಗಾರದ ರೊಕ್ಕಿದ್ದು ನಾಣ್ಯ. ಅದನ್ನ ಎಣಸುನು ಅಂದ್ರ ಅವ್ರು ಎಲ್ಲ ಮರ್ತು ಕಸ ಹೊಡಿದ್ ಮರಿತು, ಒಂದಕ್ಕೆ ಹೋಗಿ ಹಿಂಗ್ ಹೋಗೋದು ಮರಿತು, ಮೋತಿ ತೊಳ್ಕೊಂಡು ಮಾಡ್ಕೊಂಡು ಏನು ಎತ್ತು ಏನು ಅದನ್ನ ಎಣಸ್ಲಾಕತ್ತೀರಿ. 1,000 ಅಂದಾಗ ಅವ್ರು ಯಾವಾಗ ಎಣ್ಸಿದ್ ಮನುಷ್ಯರಲ್ಲ, ಒಮ್ಮೆ 1,000ಕ್ಕೆ ಕಡಿಮೆ 2 ರೂಪಾಯಿಗೂ, ಒಮ್ಮೆ 2,000, 1,000 2 ಆಗು ಎಣ್ಸ್ಕೊತ ಕೂತವ್ರಿ. 24 ತಾಸು ಎಣಿಸ್ರ. ಇಲ್ಲಿ ಹರಿಯ ಶುರು ಮಾಡಿದವ್ರು ಮರುದಿನ ಹರಿಯ ಅಂತಾರೆ ಎಣಿಸ್ರು. ಅದು ಶುದ್ಧ ಆಗ್ಲಿಲ್ಲ, ಅವು ಶುದ್ಧ ಆಗ್ಲಿಲ್ಲ. ಅವ್ರ ಸ್ವಾಮಿಗಳು ಹೇಳಿದ್ರಲ್ಲ, ಅಲ್ಲಿ ಹೋಗೋದು ಸಾವುಕಾರನಂತೆ ಹೋಗಿ ಅಲ್ಲಿ ಬೇರೆ ಕಡೆ ಕೂತಿದ್ರು. ಅವ್ರು ಬಂದು ಎದ್ದ ಅಲ್ಲಿ ನೋಡು ನೀ ಹೆಂಗಾಗಿತ್ತ ಏನಾಗಿತ್ತು ಹೋಗು ಅವ್ರು ನೋಡು. ನೀವು ಅವ್ರಿಗೆ ಎಣ್ಸದ್ ನೋಡಿದ್ರು, ಕಣ್ಣು ತೂಗುತ್ತಿದ್ದು, ಕಣ್ಣು ಕೆಂಪಾಗಿದ್ದು, ಬಾಯಿ ಮೂಗು ತೊಳ್ಕೊಂಡಿದ್ದಿಲ್ಲ, ಜ್ವರ ಹಂಗ ಹಚ್ಚಿತ್ತು, ಕಣ್ಣಾಗ ಅವ್ರು ಏನೋ ಬಂದಿತ್ತು, ಮೂಗ್ನ್ಯಾಗ ಏನೋ ಹಂಗ ಭಾಳ ಮಜಾ ಆಗಿತ್ತು. ಮಜಾ ಆಯ್ತು ನಿಮ್ಗೆ ಭಾಳ. ನೀವೆಲ್ಲ ಬಣ್ಣ ಬಣ್ಣ ಹಚ್ಕೋತಿರ ಐತ್ರಿ. ಇರೋದ್ರ ಅದ್ರ ಹೊಲಸು ಯಾವುದೂ ಇಲ್ಲ. ಇಲ್ಲಿ ದೇಶದ ತೂತ ಎಡದವ್ರಿ ಶಾಸ್ತ್ರಿಗಳು ಲೆಕ್ಕ ಮಾಡ್ಕೊಂಡ್ರನ್ನ ಇವು ಅದಾವ. ಒಂದ್ರಾಗ ಬಂದದ್ದು ಒಂದು ಬರುದಿಲ್ರಿ. ಮುಗಿನ್ಯಾಗ ಬಂದದ್ದು ಕಿವ್ಯಾಗ ಬರಂಗಿಲ್ಲ, ಕಿವ್ಯಾಗ ಬಂದದ್ದು ಕಣ್ಣಾಗ ಬರಂಗಿಲ್ಲ, ಕಣ್ಣಾಗ ಬಂದದ್ದು ಬಾಯಾಗ ಬರಂಗಿಲ್ಲ. ಇದು ವಿಚಿತ್ರ ಸೃಷ್ಟಿ, ಇದು ನಿಸರ್ಗದು. ಅದಕ್ಕೆ ತನುವಿದನ್ನು ಉಳಿದ ಇದ್ರ ಜಾಲದ ಆಟಗಳುಂಟೆ ಇದನ್ನು ಬರೀತಾರೆ. ಅವಾಗ ಅವ್ ಹೇಳಿದ ಅವ ಏನು ನಿನ್ನ ರೊಕ್ಕ ಅಲ್ಲಿ ಹೋಗ್ಯಾನ ಹಾಕಿ ಹೆಂಗ್ ಹೋಗ್ತಿಡತ್ತಲ್ಲ, ನಿನ್ನ ತಲೆಯಾಗ ಏನೈತೆ ಅಂತಂದ್ರ ಇಷ್ಟು ಸಾವಿರ ಕೋಟಿ ಆಸ್ತಿ ಐತಂತ ನಿನ್ನ ತಲೆಯಾಗಿದ್ರು ನೀನ್ ನಿದ್ದೆ ಬರುವಲ್ದು. ಆ ಬರೇ ಸಾವಿರಕ್ಕೆ ಹಂಗ ಮಾಡ್ತಾವ ಇಷ್ಟು ಏನ್ ತಿಳ್ಕೊಂಡಿದ್ದಿಲ್ಲ. ಅವತ್ರನ್ನ ಇಸ್ಕೋ ರೊಕ್ಕ ಅವ್ರ ಪಾಡಿಗೆ ಅವ್ರ ಇರ್ಲಿ, ನೀ ನನ್ ಹುಡಾಬಾತ್ ಕರೆದ್ರಿ ಅವ.
ಯಾರನ್ನ ಕರೆದ್ರು? ಆ ಸಾವುಕಾರನ ಸಾಧು ಕರೆದ. ಅವನ್ ಬಗಲ ಹೊರಕ ಅಂಗಿ, ಬಡ್ಡ್ಯಾಗ ಒಂದ್ ಹೊರಕ ಲುಂಗಿ, ಬಗಲಿಗೆ ಒಂದ್ ದೋಳಿಗೆ, ಕೈಯಾಗ ಒಂದು ಕಣ್ಣು ಮಡಿಗಿ ಗಡಿಗಿತ್ತದ. ಇದನ್ನ ನಿಂತ್ಕೊಂಡು ನೋಡಿದ, ಮತ್ ನಾನು ಹಂಗ ಹಿಡ್ಕೊಳ್ಳ ನಂದ. ನಿನಗ ನಿದ್ದೆ ಹತ್ತಬೇಕಾಗಿತ್ತು ಅಂದ್ರೆ ಹಿಡ್ಕೋ, ನಿನಗ ನಿದ್ದೆ ಬೇಕು, ಆನಂದವಾಗಿ ಬದುಕಬೇಕಾಗಿತ್ತು ಅಂತಂದ್ರ ಇತರನ್ನ ಹಿಡ್ಕೋ. ಮತ್ತ ಅಳ್ಕೋತನೆ ಹಂಗ ಸಾಯ್ತನಂದ್ರ ಅತ್ತ ಹೋಗಂದವ. ಯಾರು ಹೇಳಿದ್ರು? ಆ ಸ್ವಾಮಿಗಳು ಹೇಳಿದ್ರು. ಅವ ಏನ್ ಮಾಡಿದ, ಶಾಣೆ ಇದ್ದ, ಅವನ ಮಕ್ಕಳು ದೊಡ್ಡವರಾಗಿದ್ರು. ಅವ ಏನ್ ಮಾಡಿದ, ಹೋಗಿ ಆ ಮುದುಕಿದ್ಲ ಅಜ್ಜಿ ಇದ್ಲು, ಆಕೆ ಮುಂದ ತಲೆ ಮ್ಯಾಗಿಂದ ಪೇಟ ಇತ್ತ, ಅವಾಗ ಪೇಟದ ಸುತ್ತಿದ್ರು, ಅದನ್ನ ತೆಗೆದು ಆಕೆ ಮುಂದಿಟ್ಟ, ಆಕೆಗೆ ನಮಸ್ಕಾರ ಮಾಡಿದ. ಹಂಗೆ ಮತ್ ನೀವ್ ಯಾರೇ ಮಾಡಿರಿ, ನೀವು ಮಾಡೋ ಬಗ್ಗೆ ಎಲ್ಲ ನಮಸ್ಕಾರ ಮಾಡಿ ಮಕ್ಕಳನ್ನ ಕರೆದ ಈ ಕೀಲಿ ತಗೋ ಅಂತ ಬಿಟ್ಟು ಹೋಗದ. ಅವಾಗ ಅವಾಗ 60 ವರ್ಷ ಆಗಿದ್ದು, ಬಿಟ್ಟು ಎಲ್ಲಿ ಕೊಟ್ಟು ಹೋದ. ಮುಂದೆ ಒಬ್ಬ ದೊಡ್ಡ ಮಹಾತ್ಮ ಆಗಿ ಹೋಗ್ತಾನೆ ಹೇಳ್ತಾನ, ದೊಡ್ಡ ಸಂತ ಆಗಿ ಹೋಗ್ತಾನ ಒಬ್ಬ ಸಾಹುಕಾರ. ಬದಲೇ ಆಗ್ತಾರ. ಅವಾಗ ರಾಜರ ಸಜ್ಞಾನಿಗಳಾಗ್ಯಾರ. ಕಲ್ಯಾಣದಾಗ ಕಲ್ಯಾಣಕ್ಕೆ ಬಂದವ್ರು ಯಾರು? ಮೂಳಿಗೆ ಮಾರಯ್ಯ ರಾಜವ. ಅವ ರಾಜ್ಯವನ್ನು ಬಿಟ್ಟು ಬಂದು ತ್ಯಾಗ ಮಾಡಿ ಬಸವಣ್ಣವರ ಹತ್ರ ಕಟ್ಟಿಗೆ ಕಡದ, ಕಟ್ಟಿಗೆ ಕಡದ ಅದನ್ನ ಮಾರಿ ದಾಸೋಹ ತಾನು ಉಂಡ, ಉಣಿಸ್ತಿದ್ದ, ಉಂಡು ಉಣ್ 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 ಉಣಿಸಿ ಉಣಿಸ್ತಿದ್ದ. ಅದಕ್ಕೆ ಕಾಯಕ, ದಾಸೋಹ, ಅನುಭವ, ಇವು ಮೂರು ಶರಣ ತತ್ವ. ನೀವು ರೈತರೆಲ್ಲ, ರೈತರು ನೀವೆಲ್ಲರೂ ಕಮ್ಮಗೆ ದುಡೀರಿ, ದುಡಿತೀರಿ, ಚಟಗಳೇನು ಮಾಡಬೇಡ್ರಿ. ಚಟ ಮಾಡಿದ್ರೆ ನಿಮ್ಗೆ ಏನು ಯಾವುದು ಚಲೋ ಆಗೋದಿಲ್ಲ. ನೀವು ಹೇಳ್ತಾನೆ, ಕಮ್ಮಗೆ ದುಡೀರಿ, ಗಳಿಸ್ರಿ. ಒಂದಿಷ್ಟು ಹಿಂಗೆ ದಾಸೋಹ ಕೊಟ್ಟಿರಲ್ಲ, ಎಲ್ಲ ಕೊಟ್ಟು ಮಾಡಿದ್ರಲ್ಲ, ಹೇಳಿದ್ರು ಎಲ್ಲರೂ ದಿವಸ ಪ್ರಸಾದ ಅಂತ ಹೇಳಿದ್ರು. ಅದಕ್ಕೆ ದಾಸೋಹ ಅನುಭವ ಇದೈತಲ್ಲ ಚಿಂತನೆ, ಇದು ಹಿಂಗ ನಡೀಲಿ, ಇದು ಬಂದ್ ಮಾಡಬೇಡ್ರಿ ದೇವಸ್ಥಾನದಾಗ. ನೀವು ಇದನ್ನ ಮಾಡ್ರಿ, ಮುಂದಿನ ಅವ್ರ ಹುಡುಗರಿಗೆ ಒಳ್ಳೆ ಸಂಸ್ಕಾರ ಬರ್ತೈತಿ. ಅವ್ರು ಯಾರೋ ಹೇಳಿದ್ರಲ್ಲ ಮೊಬೈಲ್ದ ತೊಂದರೆ ಆಗೈತಿ, ಮತ್ತೆ ಯಾರಿಗೆ ಆಗಿಲ್ರಿ ತೊಂದರೆ ಮೊಬೈಲ್ಕ? ಅವು ಚಲೋನ ಅದಾವ, ಕೆಟ್ಟ ಅದಕ್ಕೇನಿಲ್ಲ. ಅದನ್ನ ನಾವು ಬಳಸೋದಕ್ಕೆ ಚಲೋ ಬಳಸೋದಿಲ್ಲ. ಅದನ್ನ ಜಗತ್ತನ ಅದು ಹೆಬ್ಬಟ್ಟಿನಾಗ ಐತಿ ನಿಮಗೆ. ಅದನ್ನ ಎದಕ್ಕೆ ಬೇಕಷ್ಟು ಬಳಸಿಕೊಂಡು ನಾವೆಷ್ಟು ನಮಗೆ ಅವಶ್ಯಕತೆ ಐತಿ ಅಷ್ಟ ಕೂಡ ಹಾಕಿ ಒಬ್ಬೊಬ್ಬರು ತಾನ ಬರ್ತಿರ್ತೈತಿ. ಈ ಸಾವ್ಕಾರಿಗೆ ತಾನ ಬಂದ ಸಂಪತ್ತು, ಸಿದ್ಧಾರೂಢ ಕೃಪೆ ಅವ್ರಿಗೆ, ಅವ್ರ ಮನಿ ಮೇಲೆ. ಅವ್ರ ಅಜ್ಜ ಅವ್ರ ಹಂಗಂದ್ರೆ ಅದು ಬೆಳೀತು. ಮತ್ತೆ ಅವ್ರದ್ಯಾಕೆ ಹಂಗೈತಿ, ನಮ್ಮದ್ಯಾಕೆ ಹಿಂಗೈತಿ ಅಂತ ಉರ್ಕೋಬಾರ್ದ್ರಿ. ಅವ್ರದ್ದು ಅವ್ರಿಗೆ, ನಮ್ದ ನಮಗ. ಭಗವಂತ ದೊರಕಲಿ ಅನ್ನೋದ್ರೊಳಗೆ ಪರಿಣಿತಿ ದಳಿಯುವುದೇ ಚಂದಮಾಮ. ನಿಜಗೊಂಡ್ರೆ ಶಾಸ್ತ್ರ ಬಹಳ ದೊಡ್ಡ ಶಾಸ್ತ್ರ ಅದು. ನೀವು ಹೇಳ್ತಾರೆ ಪ್ರತಿಯೊಂದಕ್ಕೆಲ್ಲ ಹೇಳಿ, ಧಾರ್ಮಿಕ, ಆಧ್ಯಾತ್ಮಿಕ, ರಾಜಕೀಯ, ಸಾಮಾಜಿಕ ಹೆಂಗ್ ಬದುಕಬೇಕದನ್ನ ಮೂರು ಸ್ಥಳ ಹೇಳ್ಯಾರ ಅವ್ರು. ನಿಜಗೊಂಡ್ರು ಮೂರು ಸ್ಥಳದೊಳಗೆ ಹೆಂಗ್ ಮನುಷ್ಯ ಬದುಕಬೇಕು ಅನ್ನೋದು ಹೇಳ್ಯಾರ. ಆಮೇಲೆ ಬದುಕು ಬಂತು ಅಂದ್ರೆ ಯೋಗ, ಯೋಗ ಬಂತು ಅಂದ್ರೆ ಜ್ಞಾನ. ಒಮ್ಮೆಲೆ ನಾವು ಜಿಗದ ಮ್ಯಾಲ ಹೋಗ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ಬಿಬಿಲಿಗಾರ ಅಂತ ಕರೀತಾರೆ. ಅಂತಹ ನೀವು ಒಂದ್ ತಿಂಗಳ ಸುರೇಶ್ ಅವ್ರು ಬಹಳ ಇಲ್ಲಿ ಚಂದ ಹೇಳ್ಯಾರ, ಶಾಸ್ತ್ರ ಹೇಳ್ಯಾರ, ನೀವೆಲ್ಲ ಕೇಳಿದ್ರಿ. ನೀವು ಚಲೋ ತಂಗಿರ್ರಿ, ಹೌದಲ್ರಿ?
ಕುಡಿಬೇಡ್ರಿ, ನಾವು ಸುಮ್ಮನೆ ಹೇಳೋದು ಚಟ, ನಾವು ತಂಬಾಕು ತಿನ್ಬೇಡ್ರಿ. ನೀವು ನಾಶಿ ನೀವು ತಿಂತಿದ್ರೆ ಯಾರು ತಿನ್ಬೇಡ್ರಿ ತಂಬಾಕು. ಅದು ತಿನ್ನಂಗಿಲ್ಲ ಹೆಣ್ಮಕ್ಳು ಯಾರು ಬಳಕೊಂಡು ತಿನ್ನಂಗಿಲ್ಲಲ್ರಿ. ನೀವು ಒಬ್ಬರ ಹಚ್ಚಿರಿ, ಉಳ್ದಾರ್ ತಿಂತಿದ್ರೆ ಅಂದ್ರೆ ಏನು ಮಾಡ್ತೀರಿ? ಅದಕ್ಕೆ ನೀವೇನು ಮಾಡೋದಿಲ್ಲ ಹಂಗೆ ಯಾರು ಭಾಳ ಒಳ್ಳೆಯವ್ರು. ನೀವು ಹೆಣ್ಮಕ್ಳು ನೋಡಿ ನಮ್ಮಲ್ಲಿ ಕಸ ತೆಗಿಲಕ್ಕೆ ಬರ್ತಾವ ತೋಟಕೊಂಡು ನೋಡಿ ಅದಕ್ಕೆ ಅವ್ರ ಮೊಬೈಲ್ ಅದು ಇಂತಲ್ಲಿ ಇಟ್ಕೊಂಡಿರ್ತಾರೆ, ತಂಬಾಕು ಇಟ್ಟು ಗಂಟು ಇರ್ತೈತಿ, ಹಾಕೊಂಡು ತಿಂದು ಉಗುಳ್ತಾರ, ಅವೆಲ್ಲ ಮಾಡ್ತಿರ್ತಾರೆ. ನಾವು ನೀವು ಮಾಡ್ಲಿದ್ರೆ ನಿಮ್ಮಂಥ ಭಾಗ್ಯವಂತರು ಯಾರೂ ಇಲ್ಲ. ಚಟ ಮಾಡ್ತಾ ಇದ್ರೆ ಹೆಚ್ಚು ಏನೇ ನಮ್ಮ ಭಾರತ ದೇಶ ಧರ್ಮ ಉಳಿದಿದ್ರೆ ನಿಮ್ಮಿಂದ ಉಳಿದ್ರಿ, ಹೆಣ್ಮಕ್ಳಿಂದ ನಮ್ಮಂಗಳೇ ಧರ್ಮ ಉಳಿದಿದ್ದು ಅದು. ಅದಕ್ಕೆ ನೀವೆಲ್ಲ ಮುತ್ತೈದೆಯರು ಏನು ಅದಿರಿ ನೀವು, ನಿಮಗೆ ಉಡಿ ತುಂಬಾರ್ದಾರಲ್ರಿ, ಉಡಿ ತುಂಬಾರ್ದಾರ. ಈಗ ಇಲ್ಲಿಂಕ ಇವ್ರಿಗೆ ಇಬ್ರು ಗಂಡ ಹೆಂಡತಿಗೆ ದಂಪತಿಗಳಿಗೆ ಏನ್ ಮಾಡಿದ್ರು? ಸತ್ಕಾರ ಮಾಡಿದ್ರು. ಅವ್ರಿಗೆ ಯಾಕೆ ಮಾಡಿದ್ರಿ? ಅವ್ರು ಯಾಕೆ ಸುರೇಶ್ಗೆ ಯಾಕೆ ಮಾಡಿದ್ರಿ? ಸುರೇಶ್ ಅವ್ರ ಮನೆಯವ್ರಿಗೆ ಯಾಕೆ ಮಾಡಿದ್ರಿ? ಯಾಕೆ ಮಾಡಿಪ್ಪ? ಆ ಸುರೇಶಿ ಶರಣಾಗ್ಯಾನಂತ ಆ ತಾಯಿನ ಕರ್ಕೊಂಡು ಸತ್ಕಾರ ಮಾಡಿದ್ರೆ, ನಿಮ್ಮ ಗಂಡ್ರನ್ನ ಶರಣರನ್ನ ಮಾಡ್ರಿ ಅಂದ್ರೆ ನಿಮಗೂ ಸತ್ಕಾರ ಮಾಡ್ತಾರು. ಹಾಗಾಗಿ ಅವ್ರದೇ ಪುಣ್ಯ ಅಂತ ಹೇಳಿ ನಾವು ಸುಮ್ಮನೆ ಹೇಳೇನ್ರಿ ಅಕ್ಕಂದ. ಅದಕ್ಕೆ ನೀವು ನೀವು ಸತ್ಕಾರ ಮಾಡ್ಕೊಂಡು ಮುಂದಿನ ಸಲ ನಿಮ್ ಗಂಡ್ರನ್ನೆಲ್ಲ ಪುರಾಣ ಹೇಳಕತ್ರಿ, ಕಚ್ಚಿ ಅವ್ನ ಮಕ್ಕಳದಾಗ ಕುಂಡ್ರಿಸಿ ಅವ ಎಲ್ಲೊಂದು ಪೂಜೆ ಮಾಡೋಣ, ಎಲ್ಲೊಂದು ಪೂಜಾರಿ ಮಾಡ್ರು. ಮತ್ತೆ ಎಲ್ಲಾರು ಮತ್ತೆ ಎಲ್ಲೊಂದು ಪೂಜೆ ಮಾಡಕ್ ಆಗೋದಿಲ್ಲ. ನೀವು ದೇವ್ರನ್ನ ಮಾಡ್ಲಕ್ಕೆ ಎಲ್ಲರಿಗೆ ಬರ್ತದ್ರಿ. ಎಲ್ಲಾರು ನಿಮ್ಮ ಪತಿ ಅಂದ್ರೆ ನೀವು ದೇವ್ರನ್ನ ಮಾಡ್ಬೋದು. ಅದಕ್ಕೆ ಮನ್ಯಾಗ ಚೆನ್ನಾಗಿರ್ರಿ. ಅತ್ತಿ ಮಾವ ಇದ್ರ ಅವ್ರು ಜಗಳ ಮಾಡ್ಬೇಡ್ರಿ. ಆ ಮುದುಕ್ಯಾರು ನೀವು ಅವ್ರ ಮ್ಯಾಲ ಏರಿ ಏರಿ ಹೋಗ್ಬೇಡ್ರಿ. ಅತ್ತಿಗಳಿದ್ದವ್ರು ನೀನ ಹೇಳ್ದಂಗ ಕೇಳತ್ತ ಅದೇನು ಈಗ ಕಾಲು ಇಲ್ಲಿದೆ, ಈಗ ಈಗ ಹೆಂಗೈತಿ ಅದಕ್ಕೆ ಹೊಂದಿಸ್ಕೊಂಡು ಹೋಗ್ಬೇಕು. ನೀವು ಮನ್ಯಾಗ ನೀವು ಚೆನ್ನಾಗಿರ್ರಿ, ನೀವು ಚಲೋ ತಂಗಿರಿ. ನನ್ನ ಶಾಸ್ತ್ರ ಇದೆ ಹಿಂಗೆ ನಮ್ದು ಯಾವಾಗಲೂ. ನಾ ಹೇಳೋದು ಅರ್ಥ ಆಗೈತಲ್ಲ ನಿಮ್ಗೆ? ದೇವ್ರು ನಿಜಗುಣರು ಅವ್ರು ನೀವು ಕೇಳಿರಿ. ಈಗ ಬದುಕಲಿಕ್ಕೆ ಬರಕು ನಮ್ಮ ಮೊದಲು ಭೂಮಿ ಮೇಲೆ ಹೆಂಗ್ ಬದುಕಬೇಕು ಅನ್ನೋದು ಬಹಳ ಮುಖ್ಯ ಅದ ರೀ. ಆ ಬದುಕುವ ರೀತಿಯನ್ನ ನಿಜಗುಣರು ಕಲಿಸಿಕೊಡ್ತಾರೆ. ಅವ್ರು ಕಲಿಸಿಕೊಟ್ಟಾರೆ ಇಲ್ಲಿವರೆಗೆ. ನಿಮ್ಮೆಲ್ಲರಿಗೆ ಆ ದೇವಿಯ ಕೃಪಾ ಆಶೀರ್ವಾದ ಸದಾ ಇರಲಿ, ಅದ ಎಲ್ಲ ಮುಂದೆ ಇರಲಿ, ಸಿದ್ಧಾರೂಢದಿರ್ಲಿ, ಸಿದ್ದೇಶ್ವರ ಅಂತ ದೇವರದಲ್ಲ ನಿಮ್ಮ ಊರೊಳಗೆ, ಅಲ್ಲಿ ಹೋರಿ. ಅದು ದೊಡ್ಡ ಕ್ಷೇತ್ರ, ಅದು ಅವಿಮುಕ್ತ ಕ್ಷೇತ್ರ. ಇದು ಕ್ಷೇತ್ರನ ಆಕೆಲ್ಲವ ಪಾಪ ಭಾಳ ಕಷ್ಟ ಅನುಭವಿಸ್ಯಾಳ. ಆಕೆ ಅಷ್ಟು ಕಷ್ಟ ನಿಮಗೇನಾಗಿಲ್ಲ, ಆಕೆ ಅಷ್ಟು ಏನಾಗಿಲ್ಲ ನಿಮ್ಗೆ. ಆದ್ರೆ ಅದು ಅಪಭ್ರಂಶ ಆಗ್ಯದ. ಕೆಲವ್ರ ಕೈಯಾಗ ಸಿಕ್ಕು ಉರ್ಪಟ್ಟೆ ಆಗಿತ್ತು. ಆಕೆ ಬ್ರಾಹ್ಮಣರವರು, ಆಕೆ ಇದ್ರು ಅದನ್ನ ಏನೇನೋ ಮಾಡಿ ಏನೇನೋ ಮಾಡ್ಕೊತ ಹೊರಟಿದ್ರು. ಅದನ್ನೆಲ್ಲ ಕೇಳಿದ್ನೆ ಇವ್ರನ್ನ, ಏ ನಾವೇನು ಮಾಡಂಗಿಲ್ಲ ಅಲ್ಲಿ ಅಂತಂದು ಅವಾಗ ಬಂದನ್ನೆ. ಆ ಪೋಳ ಬಂದಿದ್ರು ಅಂತ ಹೇಳಿದ್ರು. ಸಿದ್ದೇಶ್ವರ ಪೋಳ ಅಂತ ಅಲ್ಲಿ ಹೋಗೋದೇ ಇಲ್ಲ. ಹಂಗೇನ್ ರೀತಂದ್ರೆ ಮೊದಲೇ ಭಾಳ ಶಾಣ್ಯರಿದ್ರು ಅವ್ರು, ಅವ್ರು ಜ್ಞಾನಿಗಳ್ರಿ, ಎಲ್ಲ ಕೇಳ್ತಿದ್ರು. ಕೇಳ್ತಿದ್ರು, ನೀನು ಒಂದು ಮಾತು ಹೇಳಿಲ್ಲ ನಾನು ಅಲ್ಲಿ ಯಾರ ಮುಂದೆ ಹೇಳೋದು ಬೇಡ. ಆ ರೀತಿಯಾಗಿ ವಿಚಾರ ಮಾಡಿ ಕೊನೆಗೆ ಅಲ್ಲಿ ಏನೂ ಇಲ್ಲ ಅಂದ್ರನೆ ಹೋಗ್ತಿದ್ರು. ಅದನ್ನ ಬಳಸ್ಕೋತಾರೆ ಜನ. ಈಗ ಅವ್ರ ಸ್ವಾಮಿಗಳು ಇಲ್ಲಿ ಬಂದಾರ, ನಾ ಸುಮ್ಮಿರ್ತಾರ ನೀವು ತಿಳ್ಕೊಬಂದ ಎಲ್ಲ ಕೇಳಿ ಬಂದೇನೆ, ಇಲ್ಲಿ ಏನು ಮಾಡಂಗಿಲ್ಲ, ಇಲ್ಲಿ ಯಾವುದೂ ನಡೆಯಂಗಿಲ್ಲ ಅಂದಾಗ ಭಾಳ ಚಲೋ ಆತು. ಅದು ಆದಿಶಕ್ತಿ ತತ್ವ ನೀವು ಪಾಲಿಸಿರ ಅಂತ ನಾ ಅನಿಸಿ, ನೀವೆಲ್ಲರೂ ದೇವರಾಗಿರಿ, ನೀವೆಲ್ಲರೂ ದೇವರಾಗಿರಿ. ದೇವರ ಯಾರು ಇಲ್ಲ, ನೀವೆಲ್ಲರೂ ದೇವರ. ಮಮೈ ಮಾಂಸ ಜೀವಲೋಕೆ ಜೀವಭೂತ ಸನಾತನ ಭಗವದ್ಗೀತೆ ಕೃಷ್ಣ ಹೇಳ್ತಾನೆ. ನಮ್ಮೆಲ್ಲರ ಅಂಶ ನೀವು, ದೇವರ ಅಂಶ ಅಂತ ಭಗವಂತ ಹೇಳ್ದಂಗೆ ನೀವೆಲ್ಲರೂ ದೇವರು. ನೀವು ಭಾಳ ಚಂದಂಗಿರ್ರಿ, ಚಲೋ ತಂಗಿ ಬದುಕ್ರಿ, ಕಮ್ಮ ಉಣ್ರಿ ತಿನ್ರಿ, ನೀವು ತಿನ್ನುವ ಆಹಾರನ ತಿನ್ರಿ, ಬೇರೆ ತಿನ್ಲಕ್ ಹೋಗ್ಬೇಡ್ರಿ, ಬೇರೆ ಕುಡಿಬೇಡ್ರಿ, ಬೇರೆ ನೋಡ್ಬೇಡ್ರಿ. ನಿಮ್ಗೆ ಕೊಟ್ಟಾನ ದೇವ್ರು, ನಿಮಗೇನು ಕೊಡ್ಬೇಕು ಅದನ್ನೆಲ್ಲ ಕೊಟ್ಟಾನ. ಆ ರೀತಿಯಾಗಿ ತಾವೆಲ್ಲರೂ ಬದುಕ್ತೀರಂತ ಆಶಿಸಿ ನನಗೂ ಕರೆದ್ರು. ಅಂದ್ರೆ ಬಂದು ನೋಡಿಲ್ಲ ನಿಮಗೆ, ನೀವು ಊರಾಗ ಈ ಕ್ಷೇತ್ರ ಇಷ್ಟೆಲ್ಲ ಅದ್ರಿ ಎಷ್ಟೋ ಎಕರೆ ಭಾಳ ಅದಾರು, ಭಾಳ ಕಡಿಮೆ ಅದಾರ ಅಂತೇನ ಅದು ಮಹತ್ವದ್ದಲ್ಲ. ಇದನ್ನ ತಾವೆಲ್ಲರೂ ಮಾಡಿದ್ರಿ. ಈ ಸಂಚಾಲಕರು ಪಾಡದಾರ ಯಾವ್ದವ್ರ ಕೇಳಿನ ನಾನು ನೋಡಿದ ಅವನು ಶಾಲೆಗ ತರ್ಸಂದ್ರು ಟೀಚರ್, ಅವನು ಶಿಕ್ಷಕರದಾರ. ನೀವೆಲ್ಲರೂ ಚಲೋ ಇದನ್ನ ಕ್ಯಾಟ್ ಒಬ್ರು ಕಾಣಿಸಂಗಿಲ್ಲ, ಯಾಕೆ ನಾವು ಕಾಣಿಸ್ಬೇಕ್ರಿ?
ಅವ್ರ ಮಕ್ಕಳು ಕಲ್ಬಡಿಯವರು.
ಹಾ, ಕಲಬಡಿಯವ್ರ ನೀವು.
ಈಗ ನಮ್ಮ ಆಸ್ತಿಗೆ ಬಂದಿರ್ತಾರೆ.
ಹಾ, ನೋಡ ಅವ ಮತ್ತೊಂದು ಬೇರೆ ತಾನ್ ಯಾರ ಆಸ್ತಿ ಎಲ್ಲೈತು ಸಿದ್ಲಿಂಗ, ನಿನ್ನ ಆಸ್ತಿ ಎಲ್ಲಿ, ಅವಂದರ ಎಲ್ಲಿ ಐತಿ, ಏನೈತಿ ಇಲ್ಲಿ ಜೀವನದಾಗ? ಒಂದು ತುಸು ದಿನ ಕಮ್ಮಗಿರುದಿಲ್ಲ. ದೇವ್ರ ಕಳ್ಸ್ಯಾನ ನಮ್ಮ ಮನೇಲಿ ಕರ್ಕೊಂಡ್ ತಂದ್ ಬಿಟ್ಟಾನ. ಇದೆಲ್ಲ ನಿಸರ್ಗ ಐತಿ, ಇದ್ರೊಳಗೆ ಕಮ್ಮು ತಿನ್ರಿ ಉಣ್ರಿ ಚಲೋ ಅಂತ ಅದ್ ನೋಡಿ 4 ದಿನ ಇದ್ದು ಮಾಡಿ ಹೋಗಂತ ಕಳೆದ್ರಿ ಎಲ್ಲ ನಂದಾಯ್ತತ್ ಬರ್ತೀವಿ ನಾವು, ಹುತ್ತನಾಗಿದ್ದೀವಿ. ಏ ಯಾವ ದೇವರು ಯಾವ ದೇಶ ಯಾವ ಏನಿಲ್ರಿ, ಈ ಭೂಮಿ ಒಂದ, ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಆಚಮನಕ್ಕೆ, ಕುಲವೊಂದೇ ತನ್ನ ತಾನ ಅರಿದವಂಗೆ, ನಿಲವೊಂದೇ ಕೂಡಲ ಸಂಗಮ ದೇವ ನಿಮ್ಮ ಶರಣ ಇದೆ. ಎಲ್ಲ ಏನೂ ಇಲ್ಲ, ಇದೆಲ್ಲ ಒಂದೇ ಐತಿ. ಯಾವ ನೀವು ಸುಮ್ಮ ಮಾಡ್ಕೊಂಡ್ರಿ ಜಾತಿ ಪತ ಪಕ್ಷ ಊರ ಸೀಮೆ ನೀವು ಹಾಕೊಂಡ್ರೆ ಅದು ಯಾವಾಗ ಇಲ್ಲಿ ನೀವು ಹಂಗ್ ಮಾಡ್ರಿ, ಇನ್ ದಾಟಿ ಕನ್ನಡಿ ಸೀಮೆ ಹೋಗಿ ನಮ್ಮೂರ್ ಸೀಮೆ ಬರ್ಬೇಡ ಯಾವಾಗ ಅಂದ್ರೆ ಜನ ನೀವ್ ಯಾಕೆ ಅದನ್ನ ಸೀಮೆ ಮಾಡ್ತೀರಿ? ನೀವು ಮಾಡ್ಕೊಂಡ್ರಿ ಅವೆಲ್ಲ ಸುಮ್ಮ ಮನುಷ್ಯ ಏನೋ ಮಾಡ್ಕೊಂಡು ಹೊಂಟೈತಿರಿ. ಇದು ಒಂಥರ ವಿಚಿತ್ರ ಪ್ರಾಣಿ ಇವ್ರೆ. ಅದು ಇವರು ಭಾಳ ಚಲೋ ಪ್ರಾಣಿ ಅಂದ್ರೆ ಇವ್ರು. ನಾನು ಕೇಳಿದ್ರೆ ಚಲೋ ಅಲ್ಲಿದೆ, ಇದರಂತ ನೀಚ ಪ್ರಾಣಿ ಜಗತ್ತಿನೊಳಗೆ ಯಾವುದೂ ಇಲ್ಲ. ಹೆಂಗ ಅನ್ಸತ್ ನಾ ಹೇಳೋದು ನಿಮಗೆ? ಬರೋಬರಿ ಹೇಳ್ತಾರ ಅವ್ರು. ಆದ್ರೆ ನಿಮ್ಮನ್ನ ನೀವು ತಿಳಿದ್ರೆ ಅಂದ್ರೆ ಇದಕ್ಕಿಂತ ಶ್ರೇಷ್ಠ ಜಗತ್ತಿನಾಗ ಯಾವ ಪ್ರಾಣಿನೂ ಇಲ್ಲ. ಅದನ್ನ ನಾವು ಅರಿಬೇಕಾಗ್ಯದ. ತನ್ನನ್ನ ತಾ ತಿಳ್ಕೊಳ್ಳೋದಕ್ಕಾಗಿ ನಾವು ಇಲ್ಲಿ ಬಂದವರು ಎಲ್ಲರೂ ಶ್ರೇಷ್ಠ ಇದ್ದೀರಿ, ಯಾರು ಕನಿಷ್ಠರಿಲ್ಲ. ಈ ಭೂಮಿಯಲ್ಲೆಲ್ಲರೂ ಬದುಕು ಭಗವಂತ ತಂದು ಬಿಟ್ಟಾನ. ಪಶು ಪಕ್ಷಿ ಪ್ರಾಣಿಗಳು ಗಿಡ ಗಂಟಿ ಅವು ಅವು ಬದುಕಲಾಕ ಬಿಟ್ಟಾನ ನಾವು. ಅದನ್ನ ಇಲ್ಲಿ ಮಾಡಿ ಇವೆಲ್ಲ ತಿನ್ಕೋತ ಹೊಂಟಾವ್. ಅದನ್ನ ಈಗ ಹೇಳೋದು ಬೇಡ, ಸಾಕಿನ ಟೈಮ್ ಭಾಳ ಐತಿ. ಅವ್ರು ಉಡಿ ತುಂಬಿಕೊಂಡ ಮುತ್ತೈದೆಯರೆಲ್ಲ ನೀವು ಉಡಿ ತುಂಬ್ಕೊರಿ. ಅವ್ ಉಡಿ ತುಂಬ್ಕೊಳಕ್ ಬರೋದಿಲ್ಲ. ಒಮ್ಮೆ ಅವ್ನು ನೀವು ಲಗ್ನ ಆದಾಗ ಮದ್ವೆ ಹೊಟ್ಲೆ ಆದಾಗ ಒಂದ್ ತುಂಬ್ತಾರ ಗಂಡಸರದ ಕೊಂಡಿಸ್ಕೊಂಡ, ನೀವು ಕೂತಾಗ ಅವ್ರದ್ದು. ಆದ್ರೆ ನೀವು ಯಾವತ್ತೂ ಮೇಲೆ ಮೇಲೆ ಉಡಿ ತುಂಬ್ಕೋತೀರಿ, ಉಳಿಯಾಗ ಏನಾರ ಹಾಕೋತೀರಿ, ಹೌದಲ್ಲ? ದಂಡಿ ಕಟ್ಕೋತೀರಿ. ಅವ್ರಿಗೇನ್ ಕಟ್ಟಿರಿ ದಂಡಿ?
ನೀವು ಯಾಕೆ ಹೇಳ್ತಂದ್ರೆ ನಿಮ್ಮಲ್ಲಿ ಒಂದು ಸೌಭಾಗ್ಯ ಅವ್ರದ ಅದು ಮತ್ತೆ ನಂದು ತಿಳ್ಕೊಂಡು ನಿಮ್ಮ ಮತ್ತೆ ಇದು ಆಗಬಾರ್ದು. ಅವ್ರದ ನಿಮ್ಗೆ ಆ ಸೌಭಾಗ್ಯ. ಉಡಿ ತುಂಬಿಕೊಂಡ ಕಮ್ಮಗ ಊಟ ಮಾಡಿ ಆ ಪ್ರಸಾದ ತಗೊಂಡು ನೀವು ಇರುತ್ತನ ಸಂತೋಷವಾಗಿ ಬದುಕ್ರಿ ಅಂತ ಆಶಿಸಿ ನಿಮ್ಮೆಲ್ಲರಿಗೂ ಶರಣಗಳನ್ನು ಎರಡು ಮಾತಿಗೆ ವಿರಾಮ.